ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದ ಪಟ್ಟಿನಾಗಪ್ಪ ಪಕ್ಕದ ಮೈದಾನದಲ್ಲಿ ಶಂಭು ಕಲ್ಲೋಳಿಕರ್ ಅವರ ಪ್ರಕಾಶ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬೃಹತ್ ಸಭೆ ಮೂಲಕ ಭರ್ಜರಿ ಪ್ರಚಾರ. ಇವತ್ತು ರವಿವಾರ ಬೆಳಿಗ್ಗೆ ಹತ್ತರಿಂದ ಮೂರು ಗಂಟೆವರೆಗೆ ಶ್ರೀ ಶಂಭು ಕಲ್ಲೋಳಿಕರ್ ಇವರ ನೇತೃತ್ವದಲ್ಲಿ ಬೃಹತ್ ಪ್ರಚಾರದ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಲೋಕಸಭೆಯ ರಿಕ್ಷಾ ಗುರುತು ಹೊಂದಿರುವ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಇವರು ಮಾತನಾಡಿ, ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಸುಳ್ಳು ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಿವೆ ಎಂದು ಹೇಳಿದರು. ಇಂತಹ ಸುಳ್ಳು ಗ್ಯಾರಂಟಿಗಳಿಗೆ ಮೋಸ ಹೋಗಬಾರ್ದು. ಆದ್ದರಿಂದ ದಿನಾಂಕ ಮೇ ಏಳರಂದು ನಡೆಯಲಿರುವ ಮತದಾನ ಬೂತ್ಗಳಲ್ಲಿ ತಾವು ಬಂದು ನಿಮ್ಮ ಒಳ್ಳೆಯ ಸೇವೆ ಮಾಡಲು ನನಗೆ ಹದಿನಾರನೇ ನಂಬರಿಗೆ ರಿಕ್ಷಾ ಚಿಹ್ನೆಗೆ ಮತವನ್ನು ಹಾಕಿ ಪ್ರಚಂಡ ಬಹುಮತದಿಂದ ಮತಗಳಿಂದ ಆರಿಸಿ ತರಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗನಾದ ಪ್ರಕಾಶ್ ಅಂಬಾ ಪ್ರಕಾಶ್ ಅಂಬೇಡ್ಕರ್ ಅವರು ಮಾತನಾಡಿ ವಿರೋಧ ಪಕ್ಷಗಳ ಮೇಲೆ ಟೀಕೆ ಮಾಡಿದರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಚಳಿ ಬಿಡಿಸಿದರು. ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆ ಉಸಿರೆಳೆದ ನಂತರ ಅಲ್ಲಿ ಅವರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ, ಅವರಿಗೆ ಯಾವುದು ಕೂಡ ರತ್ನ ಪ್ರಶಸ್ತಿಯನ್ನು ಕೊಡಲಿಲ್ಲ, ಈಗ ಅವರನ್ನು ನೆನಪಿಸಿಕೊಳ್ತಾರೆ ಎಂದರು. ಬಿಜೆಪಿಯವರು ಸುಳ್ಳು ಭರವಸೆಗಳನ್ನು ನೀಡಿ ಜನರಿಗೆ ಅನ್ಯಾಯ ಮಾಡ್ತಿದ್ದಾರೆ ಎಂದರು. ಅದಕ್ಕಾಗಿ ಒಬ್ಬ ಹೆಚ್ಚು ಶಿಕ್ಷಣ ಓದಿದ ಪ್ರತಿಭಾವಂತರಾದ ಶ್ರೀ ಶಂಭು ಕಲ್ಲೋಳಿಕರ್ ಅವರನ್ನು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ವಿವಿಧ ಯೋಜನೆಗಳ ಅನುಷ್ಠಾನಕ್ಕೆ, ಬಡವರ ಕಲ್ಯಾಣಕ್ಕಾಗಿ ಇವರಿಗೆ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಗಳ ಮುಖಂಡರು, ದಲಿತ ಪರ ಸಂಘಟನೆಗಳು, ಸರ್ವ ಸಮುದಾಯದ ಮುಖಂಡರು, ಶಂಭು ಕಲ್ಲೋಳಿಕರ ಅಭಿಮಾನಿಗಳು, ಹಿರಿಯರು, ಯುವಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ಇನ್ನಿತರ ಎಲ್ಲ ಕಾರ್ಯಕರ್ತರು ಹಾಗೂ ಸಾವಿರಾರು ಜನರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು.
ಆತ್ಮೀಯರೇ, ಇವತ್ತು ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಇವತ್ತು ಈ ಬೃಹತ್ ಸ- ಬೃಹತ್ ಸಮಾರಂಭಕ್ಕೆ ಆಗಮಿಸಿ ನನ್ನನ್ನು ಬೆಂಬಲಿಸಿ ನನಗೆ ಆಶೀರ್ವಾದ ಆಶೀರ್ವಾದ ಮಾಡಲು ಬಂದಿರುವಂತ ಸನ್ಮಾನ್ಯ ಪ್ರಕಾಶ್ ಜಿ ಅಂಬೇಡ್ಕರ್ ಅವರಿಗೆ ಸ್ವಾಗತ ಕೋರುತ್ತಾ, ಇವತ್ತು ನಾವು ಈ ಈ ನಮ್ಮ ಮುಂದಿನ ಈ ಎರಡು ದಿನಗಳಲ್ಲಿ ಏನು ನಡೆ ನಡಿಬೇಕು ಅನ್ನೋದನ್ನ ನಾವು ಯೋಚಿಸಿ ಮಾಡಬೇಕಾಗಿದೆ ಎಂಬುದನ್ನು ನಿಮಗೆ ಹೇಳಕ್ ಬಯಸ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ಜಗತ್ತಿಗೆ ಮೊಟ್ಟ ಮೊದಲು ಶಾಂತಿ ಮತ್ತು ಸಮಾನತೆ ಸಂದೇಶ ನೀಡಿದ ಭಗವಾನ್ ಮಹಾವೀರ್, ಬುದ್ಧ, ಅಣ್ಣ ಬಸವಣ್ಣ ಈ ದೇಶದ ವಂಚಿತ ದೀನ ದಲಿತರನ್ನು ಒಗ್ಗೂಡಿಸಿಕೊಂಡು ಮರಾಠ ಸಾಮ್ರಾಜ್ಯದ ರೂವಾರಿ ಛತ್ರಪತಿ ಶಿವಾಜಿ ಮಹಾರಾಜ್, ಜಾ- ಜಾತಿ ವ್ಯವಸ್ಥೆಯ ವಿರುದ್ಧ ಬಂಡೆದ್ದ ಕನಕದಾಸ್, ರೋಹಿದಾಸ್, ಚೋಕಾಮೇಳ್, ಆಧುನಿಕ ಕಾಲದಲ್ಲಿ ವಂಚಿತ ಜನಾಂಗಗಳಿಗೆ ಶಿಕ್ಷಣದ ಅರಿವು ನೀಡಿದ ಮಹಾತ್ಮ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿ ಫುಲೆ ದಂಪತಿಗಳ, ಈ ರಾಜ್ಯದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯ ಕಿಡಿ ಹೊತ್ತಿಸಿದ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಇಲಿಯಾಗಿ ನೂರು ವರ್ಷ ಬಾಳದೆ ಹುಲಿಯಾಗಿ ಮು- ಮೂರು ವರ್ಷ ಬಾಳಿ ಎಂದು ಧೀರ ಟಿಪ್ಪು ಸುಲ್ತಾನ, ಈ ದೇಶಕ್ಕೆ ಸಂವಿಧಾನವನ್ನು ನೀಡುವ ಮುಖಾಂತರ ಕೋಟ್ಯಾಂತರ ಜನರ ಜೀವಕ್ಕೆ ಬೆಳಕಾದ ಬೋಧಿಸತ್ವ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅನ್ನು ಮತ್ತು ಹಸಿರು ಕ್ರಾಂತಿ ಹರಿಕಾರ ಜಗಜೀವನ್ ರಾಮ್ ಅವರನ್ನು ನೆನೆಸಿ, ಈ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ನನ್ನ ಸೋದರ ಸೋದರಗಳಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತಾ, ನಾನು ನಿಮ್ಮ ನೆಚ್ಚಿನ ಈ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ನಿಂತ್ಕೊಂಡಿನಿ. ನನಗೆ ನೀವು ಬಹುಮತದಿಂದ ಆರಿಸಿ ತರಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಲ್ಲಿ ಕೇಳ್ತಾ ಇದ್ದೀನಿ. ನನ್ನ ಈ ಚುನಾವಣೆಯಲ್ಲಿ ಗುರುತಿನ ಚಿಹ್ನ ಏನಪ್ಪಾ ಅಂತಂದ್ರ ಆಟೋ ರಿಕ್ಷಾ, ಕ್ರಮ ಸಂಖ್ಯೆ ಹದಿನಾರು. ನಿಮಗೆಲ್ಲರಿಗೂ
ನಾನು ತಾಯಂದ್ರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ಕಾರ್ಯಕ್ರಮ ಪ್ರಾರಂಭ ಆಗೈತಿ, ಅದಕ್ಕೆ ತಾವು ಎದ್ದು ಹೋಗ್ಬಾರ್ದು. ಈ ಸೈಡ್ ಇರ್ತಕ್ಕಂಥವ್ರು ಹಿಂದಿನವ್ರು ನೋಡಕ್ ಅನುಕೂಲ ಮಾಡಿಕೊಡ್ರಿ. ದಯವಿಟ್ಟು ಕೆಳಗೆ ಕೊಡ್ಬೇಕಾದ್ರೆ ವಿನಂತಿ ಮಾಡ್ಕೊತೇವೆ ನಿಮ್ಮಲ್ಲಿ.
ನಿಮಗೆಲ್ಲರಿಗೂ ಗೊತ್ತು, ನಾ ನಿಮ್ಮನ್ನ ಯಾವಾಗ ನೇರವಾಗಿ ನಿಮ್ಗೆ ಭೇಟಿಯಾಗೀನಿ ಮತ್ತು ನಿಮ್ ಕೂಡ ಮಾತಾಡಿನಿ. ನಮ್ಗ ರಾಜಕೀಯವಾಗಿ ಯಾವ ಒಂದು ಅವಮಾನ ಮತ್ತು ನಮಗ ರಾಜಕೀಯವಾಗಿ ತುಳಿಯುವಂತ ಷಡ್ಯಂತ್ರ ನಡೆದದ ಈ ಡಿಸ್ಟಿಕ್ ಅಲ್ಲಿ. ಅದಕ್ಕಾಗಿ ಇವತ್ತು ನೀವು ಸ್ವಾಭಿಮಾನಿಗಳ ಸಮಾವೇಶ ಮಾಡಿ ನೀವು ಸಾವಿರಾರು ನಂಬರಲ್ಲಿ ಇಲ್ಲಿ ಬಂದು ನೀವು ಆಸೀನರಾಗಿದ್ದೀರಿ. ಇದು ಏನ್ ತೋರಿಸುತ್ತೆ ಅಂದ್ರೆ, ಈಗ ನೀವು ಈ ಏನು ಈ ರಾಜ್ಯದ ಮತ್ತು ಈ ಈ ನಮ್ಮ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಿಗೆ ಒಂದು ಮೆಸೇಜ್ ಕಳಿಸ್ತಾ ಇದ್ದೀರಿ. ಆ ಮೆಸೇಜ್ ಏನಪ್ಪಾ ಅಂತಂದ್ರ, ಅವ್ರು ಮಾಡುವಂತ ಭ್ರಷ್ಟ ರಾಜಕಾರಣ, ಅವ್ರು ಮಾಡುವಂತ ಕುಟುಂಬ ರಾಜಕಾರಣ ಮತ್ತು ಅವ್ರು ಮಾಡುವಂತ ಈ ವಂಶಾವಳಿ ರಾಜಕಾರಣ ಮತ್ತು ಪ್ರಗತಿಯ ವಿರುದ್ಧ ಮಾಡುವಂತ ರಾಜಕಾರಣವನ್ನ ಧಿಕ್ಕರಿಸಿ ಇವತ್ತು ನಾವು ನಮ್ಮ ಈ ಪ್ರಗತಿಪರ, ಪ್ರಜ್ಞಾವಂತ ಮತ್ತು ಅಭಿವೃದ್ಧಿ ರಾಜಕಾರಣಕ್ಕೆ ನಾವು ಇವತ್ತು ನಾಂದಿ ಹಾಕ್ತಾ ಇದೀವಿ ಅಂತ ಹೇಳಕ್ ಬರಾಕತ್ತೀನಿ ನಾನು. ನಿಮ್ಗೆಲ್ಲರಿಗೂ ಗೊತ್ತು, ಇವತ್ತು ನನಗೆ ಯಾರಿಂದ ಆಶೀರ್ವಾದ ಸಿಕ್ಕೈತಿ ಅಂತ ಹೇಳಿ ನಾನು ಎಲ್ಲ ಭಾಷಣದಾಗ ನಿಮ್ಗೆ ಹೇಳ್ತಾ ಇದ್ದೆ. ನಾವು ಅಂ- ಬಾಬಾ ಸಾಹೇಬರ ವಂಶಾವಳಿಗಳು, ನಾವು ಬಾಬಾ ಸಾಹೇಬರ ವಾರಿಸುದಾರರು, ಬಾ- ಬಾಬಾ ಸಾಹೇಬರ ರಕ್ತದ ನಮ್ಮ ಮೈಯಲ್ಲಿ ಹರಿತೈತೆ ಅಂತ ನಿಮ್ಗೆ ಯಾವಾಗ ಹೇಳ್ತಾ ಇದ್ದೆ. ಇವಾಗ ನಾ ಹೇಳಿದ್ದನ್ನ ಇವಾಗ ನಿಮ್ಗ.
मी असं म्हणेन, मैं ऐसा कहूंगा कि कांग्रेस पार्टी की ओर से दलितों की राजनीति में हमेशा बिखरावपन कैसे आएगा, इसकी ही राजनीति की। माला मादिगा का झगड़ा हर, हर कोई जानता है। पिछली तेलंगाना के इलेक्शन में प्राइम मिनिस्टर खुद नरेंद्र मोदी ने कहा कि मादिगा की जो मांग है, मादिगा समाज की जो मांग है कि आरक्षण के अंदर भी डिवीजन होना चाहिए, सोशल डिवीजन होना चाहिए। प्राइम मिनिस्टर ने बात करने के बाद भी इलेक्शन आ गया है, पार्लियामेंट चुनाव आ गया है, लेकिन इस मादिगा की मांग को उन्होंने मंजूर नहीं की। मैं ये मान के चलता हूं, चाहे वो महाराष्ट्र हो, चाहे वो कर्नाटक हो, चाहे वो तेलंगाना हो, चाहे वो आंध्रा हो, जिस तरह से माला समाज का परिवर्तन हुआ है, माळा हा जो समाज आहे त्याच्यामधला असणारं जे परिवर्तन झालंय, तेवढ्या मोठ्या प्रमाणात असणारं परिवर्तन मादिगामध्ये झालं नाही, ही असणारी वस्तुस्थिती. हा सामाजिक प्रश्न आहे. पण मी इथल्या मादिगा समाजाला असताना सांगू इच्छितो की ज्या तऱ्हेनं काँग्रेसने एवढी वर्ष तुमचा वापर केला, जिस तरह कांग्रेस ने मादिगा समाज का जो है इतने सालों इस्तेमाल किया और हर बार कहते रहे कि हम डिवीजन करेंगे, हम अलग से आपको आरक्षण देंगे, लेकिन सत्तर साल होने के बाद भी उन्होंने कुछ कदम नहीं उठाए। ऐसी एक परिस्थिति आज भी बीजेपी की ओर से भी वही बातें चल रही है। मैं मादिगा समाज से पूछना चाहता हूं कि आप कितने दिन गुमराह के रास्ते पर चले, कितने वक्त आप अपने आप को गुमराह करते रहोगे? जब तक आप सही रास्ते पे नहीं आओगे तब तक आपकी जो डिमांड है, आपकी जो मांग है, वो पूरी नहीं हो सकती है। आप इसको जानकारी लीजिए। ये आंबेडकरी विचारधारा ही है, आंबेडकरवाद हाच आहे की जो इथल्या असणाऱ्या सर्व वर्गाला न्याय देऊ शकतो, हे असताना लक्षात घ्या. सर्व वर्गाला न्याय देऊ शकतो अशी असणारी परिस्थिती आहे. आणि म्हणून या निवडणुकीमध्ये मी असणारा मादिगा समाजाला असणारा आवाहन करतोय की आपण काँग्रेस पक्षाचा त्याग करा, काँग्रेस पक्षाला सोडा आणि अपक्ष उमेदवार शंभूजी आहेत की ज्यांची निशाणी ऑटो रिक्षा आहे त्यांना निवडून द्या आणि आपला प्रश्न हा पार्लमेंटमध्ये मांडल्याशिवाय राहणार नाही, आपला प्रश्न मांडल्याशिवाय राहणार नाही हे लक्षात घ्या. हे जे फोडा झोडा असं जे राजकारण चाललेलं आहे, फोडा झोडा असं जे राजकारण चाललेलं आहे, ते राजकारण आपण सोडलं पाहिजे. आता ते इथल्या असणाऱ्या कुरबा समाजाशी केल्या जाते. वी एल पाटिल ये भी कुरबा समाज के थे कि जो मुझे यहां से लड़े करके आग्रह करते थे. वी एल पाटील हे कुरबा समाजाचे होते आणि त्यांचा आग्रह होता की मी इथे लढावं आणि ते मला म्हणत होते की सगळे कुरबा तुम्हाला मतदान देतील आणि तुम्ही इथे विजयी व्हाल, हा शंभर टक्के खात्री मी आपल्याला त्या ठिकाणी देतो. आणि आज चर्चा काय चालली आहे, आज मैं सुन रहा हूं कि ये बातें कही जा रही है, ये कुरबा समाज जो है वो अपने आप जीत नहीं पाता है. मैं समझता हूं कि जिन लोगों ने यहाँ पे इसकी चर्चा शुरुआत की, ज्यांनी ही असणारी चर्चा सुरुवात केली की कुरबा निवडून येऊ शकत नाही अशी जी सुरुवात केली, त्यांना या जिल्ह्यामध्ये स्वतःची घराणेशाही शाबित करायची अशी असणारी परिस्थिती आहे. लोकशाहीला सगळ्यात मोठा धोका कोणाचा असेल लोकशाहीला सगळ्यात मोठा धोका कोणाचा असेल तर तो घराणेशाहीचा धोका आहे, हे आपण असताना लक्षात. सत्ता एक ही परिवार, एकाच परिवारामध्ये सत्ता, मग ती काँग्रेसच्या बाजूने असो किंवा बीजेपीच्या बाजूने असो, फरक काय पडतोय? फरक काहीच पडत नाही. सत्ता डाव्या हातात आहे की सत्ता उजव्या हातात आहे याचा फरक काही पडत नाही, कारण का हे दोन्ही हात एकाच शरीराचे आहेत. हे दोन्ही हात एकाच शरीराचे आहेत, म्हणजे सत्ता एकाच माणसाकडे अशी असणारी परिस्थिती एकाच कुटुंबाकडे आहे. इलेक्शन मध्ये तुम्हाला झुंजवल्या जातं, इलेक्शन मध्ये तुम्हाला झुंजवल्या जातं आणि इलेक्शन संपलं की त्यांचे दरवाजे बंद होतात आणि तुम्हाला सांगितलं जातं की आपण पाच वर्षानंतर पुन्हा भेटू. जे जो पारिवारिक सत्ता की जो संकल्पना.
ಊಟ ಮಟನ್ ಊಟ ಸಲುವಾಗಿ ನಾವು ಮಾರ್ಕೊಳ್ತಾ ಇದ್ದೀವಿ. ಬಾಬಾ ಸಾಹೇಬರು ನಮಗೆ ಓಟಿನ ಅಧಿಕಾರ ಕೊಟ್ಟಾಗ ಇದು ನಾವು ವಿಚಾರ ಮಾಡಿದ್ದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬರು ಇಡೀ ತಮ್ಮ ಜೀವನವನ್ನ ತ್ಯಾಗ ಮಾಡಿ ನಮಗೆ ಒಂದು ಓಟಿನ ಅಧಿಕಾರ ಕೊಟ್ಟರು. ಓಟಿನ ಅಧಿಕಾರ ಕೊಟ್ಟಾಗ ನಾವೆಲ್ಲರೂ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ. ಅದನ್ನ ನಾವು ಏನಾದ್ರು ಸದುಪಯೋಗ ಪಡಿಸ್ಬೇಕಾದ್ರೆ ಒಬ್ಬ ಒಳ್ಳೆಯ ಮನುಷ್ಯನಿಗೆ, ಒಬ್ಬ ಒಳ್ಳೆ ಕಲ್ತವರಿಗೆ, ಅಂತ ವ್ಯಕ್ತಿಗೆ ನಾವು ಕೊಡಬೇಕು.